ನಿಂತ್ಕೊಳ್ಳಪ್ಪ.
ಹೇಳು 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 ಹೇಳಪ್ಪ ಹೇಳಪ್ಪ.
ಟೋಕನ್ ನಂಬರ್ 5.
ಹೇಳು ಏನು?
ಇದು ಜಮೀನು ವಿಚಾರ.
ಹಾ.
ಅದು ನಮ್ ಕಡೆ ಮನೆದು ನಮ್ ಕಡೆ ಆಗಿದೆ.
ಹಾ. ಹಾ.
ಈಗ ನಮ್ಗೆ ಬಲಗಡೆ ಬಂದು ನಮ್ಗೆ ಜೈ
ಏನ್ ಹೆಸರು?
ಗಂಗದಾಸಪ್ಪ.
ಗಂಗದಾಸಪ್ಪನವ್ರದ್ದು ಜಮೀನ್ ವಿಚಾರ ಅವ್ರ ಪರವಾಗಿ ಆಗ್ಬೇಕು, ಅವ್ರಿಗೆ ಆಗ್ಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ಹಿಡ್ಕೊಳಮ್ಮ. ಸ್ವಲ್ಪ ಇನ್ನೂ ಆಗುತ್ತಲ್ಲ, ಆಗ್ತಲ್ಲ. ಒಂದು ನಿಮಿಷ ಬಿಟ್ರೆ ಸ್ವಲ್ಪ ಸಮಸ್ಯೆಗಳಾಗ್ತದೆ, ನೋಡ್ಕೊಂಡ್ ಮಾಡ್ರಮ್ಮ. ನೆಕ್ಸ್ಟ್
ಸ್ವಾಮಿ 6
ಏನಮ್ಮ?
ದುಡ್ಡು ಅಮೌಂಟ್ ಇದಕ್ಕೆ ನನ್ನ ಮಗಳ ಹೆಸರಲ್ಲಿ ಹಾಕಿದ್ದೀನಿ, ರಿಜಿಸ್ಟರ್ ಎಲ್ಲ ಆಗಿದೆ. ಅವನು ಇವಾಗ ನನಗೆ ಮೋಸ ಮಾಡಿದ ಅಂದ್ರೆ ಕೂಗ್ತಾ ಇದ್ದಾನೆ. ತಾಯಿನ ಕೇಳ್ಕೊಂಡು ಹೋಗಿ ಮುಂದಕ್ಕೆ ಹೋಗೋಣ.
ಏನ್ ಹೆಸರು ಅಮ್ಮ? ನಿಂತ್ಕ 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 ನಿಂತ್ಕ. ಅಮ್ಮ ರತ್ನಮ್ಮನವ್ರದ್ದು ಯಾವ್ದೋ ಒಂದು ವ್ಯವಹಾರ ಕೈ ಹಾಕವ್ರೆ, ಅವ್ರ ಪರವಾಗಿ ಆಗ್ಬೇಕು, ಸಮಸ್ಯೆಗಳು ದೂರ ಆಗ್ಬೇಕು, ಅವ್ರ ಅಂದ್ಕೊಂಡಿದ್ದ ಕೈ ಸೇರ್ಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ತೊಂದ್ರೆ ಆಗುತ್ತಾ? ಹಿಡ್ಕೊಡಮ್ಮ. ಕೈ ಕೈ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ. ಹುಷಾರು ಹುಷಾರು, ಕಂಟ್ರೋಲ್ ಮಾಡಕ್ಕಾಗಲ್ಲ, ಹುಷಾರು.
ದಯವಿಟ್ಟು ಹೇಳಿ, ಆಗಲ್ಲ ಅಂದ್ರೆ ಚೇಂಜ್ ಮಾಡ್ಕೊಳ್ಳಿ.
ನೆಕ್ಸ್ಟ್ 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 ಅಮ್ಮ ಆಗುತ್ತೆ, ಸ್ವಲ್ಪ ಹುಷಾರಾಗ್ರಮ್ಮ. Next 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 next.
Night ಎಲ್ಲ ಇರುತ್ತಲ್ಲಪ್ಪ, ನೈಟ್ ಎಲ್ಲ ಇರುತ್ತೆ.
ಅಮ್ಮ ಅಶೋಕನವ್ರಿಗೆ ಕಂಕಣ ಭಾಗ್ಯ ವಿಳಂಬ ಆಗ್ತೈತೆ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗಬೇಕಾಗುತ್ತಾ? ಬಲಕ್ ಕೊಡು, ಇಲ್ಲ ಹಾಗಲ್ವಾ? ಏನಾದ್ರು ದೋಷ ಆಯ್ತಾ? ಹಿಡ್ಕೊಡಮ್ಮ.
ಬನ್ನಿ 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 ಬನ್ನಿ. ಹಾ, ಹೇಳಿ. ಏನ್ ಹೆಸರು? ಏನ್ ಹೆಸರು? ಶಿವಪ್ರಸಾದ್. ಸಾಲಬಾಧೆ ಪರಿಹಾರ ಆಗ್ಬೇಕು. ಅವ್ರು ಕೊಟ್ರೆ ದುಡ್ಡು ವಾಪಸ್ ಬರ್ಬೇಕು. ಆಗುತ್ತಾ? ಸಮಸ್ಯೆ ಪರಿಹಾರ ಆಗುತ್ತಾ? ಬಲಕೊಡು. ಇಲ್ಲ ಏನಾರ ತೊಂದರೆ ಆಗುತ್ತಾ? ಇದರಿಂದ ತೊಂದರೆ ಆಗಲ್ಲ, ಸಮಸ್ಯೆ ಹೆಚ್ಚಾಗುತ್ತಾ? ಹೇಳ್ಕೊಡಮ್ಮ. ಕೊಡಿ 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 ಕೊಡಿ, ಆಗುತ್ತೋಗೆ ಅಂತ ಏನಕ್ಕೆ ಕೊಟ್ಟಣ? ಏನಮ್ಮ, ಏನ್ ನಿಮ್ಮ ಹೆಸರು? ಅಮ್ಮ ಮಾರಕ್ಕನವ್ರು ಏನೋ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅದಾಗುತ್ತಾ? ಬಲಕೊಡಿ, ನಡ್ಕೊಡಮ್ಮ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಕಷ್ಟ ಐತೆ. ಏನ್ ನಿಮ್ಮ ಹೆಸರು? ನಿಜಲಿಂಗಪ್ಪನವ್ರದು ಮೋಹನ್ ಬಸವರಾಜ್ ಕಡೆಯಿಂದ ದುಡ್ಡು ಬರ್ಬೇಕು, ಈ ತಿಂಗಳಲ್ಲೇ ಬರ್ಬೇಕು. ಆಗುತ್ತಾ? ಬಲಕೊಡು. ಇಲ್ಲ ಆಗಲ್ವಾ? ಬರಲ್ವಾ? ಎಡ್ಕೊಡ್ತಾ.
Next next.
ಕಷ್ಟ ಆಯ್ತಾ? ಕಷ್ಟ ಆಯ್ತೆ, ಕಷ್ಟ ಆಯ್ತೆ. ಹೇಳಿ.
ಅಣ್ಣ, ಪ್ರತಾಪ್ ಹೆಸರು. ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತಿದ್ದೀನಿ.
ಅಮ್ಮ ಪ್ರತಾಪನರು ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡವ್ರೆ. ಅವ್ರ ಸಂಕಲ್ಪ ನೆರವೇರುತ್ತಾ? ಬಲಕೊಡು. ಇಲ್ಲ ಏನನ್ನ ಅಡಚಣೆಗಳಾಗುತ್ತಾ? ತೊಂದರೆ ಆಗುತ್ತಾ? ಎಡ್ಕೊಡ್ತಾಯಿ. ಬನ್ನಿ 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 ಬನ್ನಿ. ನೆಕ್ಸ್ಟ್ ಹೇಳ್ತಾಯಿ. ಎಂತ ಹೆಸರು? ಅಮ್ಮ ನವ್ಯನವ್ರದ್ದು ಯಾವ್ದೋ ಒಂದು ಹಣಕಾಸಿನ ಸಮಸ್ಯೆ, ಅವ್ರ ಹಣಕಾಸು ವಾಪಸ್ ಬರ್ಬೇಕು. ಬರುತ್ತಾ? ಬಲಕೊಡು. ಇಲ್ಲ ಎಡ್ಕೊಡ್ತಾಯಿ.
ఎడలేసి పట్టుకోండి. దానికి దీనికి పోకూడదు గమనిక. ಅಮ್ಮ ನಿಧಾನ ಆಗುತ್ತೆ ನೋಡಮ್ಮ. ಓ ಅಂತ ರೆಡಿ చేసి పెట్టుకోండి ಅಂತ క్లీన్ ಕಾಯಿ ಕೊಡುದು ರೆಡಿ ಅಂತ.
ಕೂತಂತೆಲ್ಲ ಎದ್ದು
ಎಂತ ಹೆಸರು? ಹೆಸರು?
ಲೋಚನ್ ಅಂತ.
ಅಮ್ಮ ಲೋಚನ ಮಗುಗೆ ಆರೋಗ್ಯದಲ್ಲಿ ಸಮಸ್ಯೆ, ಅಂಗವಿಕಲರು, ಅವರ ಸಮಸ್ಯೆ ಪರಿಹಾರ ಆಗ್ಬೇಕು, ಎಲ್ಲರ ತರ ಓಡಾಡಬೇಕು. ಆಗತ್ತಾ? ಬಲಕೊಡು. ಇಲ್ಲ ಏನನ್ನ ದೋಷ ಆಯ್ತಾ? ದೋಷಕ್ಕೆ ಪರಿಹಾರ ಮಾಡ್ಕೊಬೇಕಾ? ಎಡ್ಕೊಡ್ತಾ. చెప్పాలి ಇವರು ಮುಟ್ಕೊಂಡ್ಬಿಡ್ದಂತ. Next next next.
Chaitra ಹುಡುಗಿನ ಇಷ್ಟಪಟ್ಟು ಮದುವೆ ಆಗ್ಬೇಕು ಅಂತಿದ್ದೀನಿ.
ಯಾರನ್ನ?
ಚೈತ್ರ ಅನ್ನೋ ಹುಡುಗಿನ.
ನಿಮ್ಮ ಹೆಸರು?
ಸಾಗರ್ ಅಂತ.
ಸಾಗರ್ ಅನ್ನೋರು ಚೈತ್ರ ಹುಡುಗಿನ ಇಷ್ಟಪಟ್ಟು ಮದುವೆ ಆಗ್ಬೇಕು ಸಂಕಲ್ಪ ಮಾಡ್ಕೊಂಡವ್ರೆ. ಅವ್ರ ಮದುವೆ ಏನು ಸಮಸ್ಯೆ ಇದ್ರ ಅನ್ಯೋನ್ಯವಾಗಿ ಏನು ಸಮಸ್ಯೆ ಇದ್ರ ಆಗ್ಬೇಕು. ಆಗುತ್ತಾ? ಬಲಕ್ ಕೊಡು. ಇಲ್ಲ ಏನೇನು ತೊಂದರೆಗಳಾಗಿ ಅಡಚಣೆಗಳಾಗ್ತದ? ಎಡಕ್ ಕೊಡ್ತಾಯಿ.